ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ, ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ವೀಡಿಯೋಸನ್ನು ಮಿಸ್ ಮಾಡದೆ ನೀವು ನೋಡ್ಬೋದು. ಟಿಪ್ ನಂಬರ್ 1, ನಾವು ಸ್ವಿಚ್ ಬಾಕ್ಸನ್ನು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಭಯ ಬೀಳ್ತಾ ಇರ್ತೀವಿ, ಅದು ಶಾಕ್ ಹೊಡೆಯುತ್ತೆ ಅನ್ನೋ ಅಂತ ಭಯ ಇರುತ್ತೆ. ಅದೇನು ಭಯ ಇಲ್ದಿರ ನಾವು ಈಸಿಯಾಗಿ ಆ ಸ್ವಿಚ್ ಬಾಕ್ಸನ್ನು ಕ್ಲೀನ್ ಮಾಡ್ಕೋಬೇಕಂದ್ರೆ ಒಂದು ಟಿಪ್ಪನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ವೇಸ್ಟ್ ಆಗಿರುವಂಥ ಒಂದು ಬ್ರಷಸ್ ಇರುತ್ತಲ್ಲ, ಆ ಬ್ರಷಿಂದ ಈ ರೀತಿ ನಾವು ಕ್ಲೀನಾಗಿ ಆ ಬ್ರಷಿಂದ ಸ್ವಿಚ್ ಬಾಕ್ಸನ್ನು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಧೂಳು ಎಲ್ಲ ಏನಿರುತ್ತೆ ಆ ಸ್ವಿಚ್ ಬಾಕ್ಸ್ ಮೇಲೆ ಅದೆಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ಮತ್ತು ನಾವು ಡ್ರೈ ಆಗಿರುವಂಥ ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಕೋಬೋದು. ಶಾಕ್ ಹೊಡೆಯುತ್ತೆ ಅಂತ ಭಯ ಅನ್ನೋದು ಇರೋದಿಲ್ಲ. ಟಿಪ್ ನಂಬರ್ 2, ನಾವು ಮೊಬೈಲನ್ನು ಮಾತಾಡುವಾಗ ಎಲ್ಲಾದರೂ ಬೈಕಲ್ಲೋ ಆಟೋದಲ್ಲೋ ಬಸ್ಸಲ್ಲಿ ಹೋದರೆ ಪರವಾಗಿಲ್ಲ, ಆಟೋದಲ್ಲೋ ಬೈಕಲ್ಲೋ ಈ ರೀತಿ ಹೋದಾಗ ಮೊಬೈಲಲ್ಲಿ ಫೋನನ್ನು ಮಾತಾಡ್ತಾ ಇರ್ತೀವಿ. ಅದು ಮಿಸ್ಸಾಗಿ ಇದು ಅಪ್ ಆ್ಯಂಡ್ ಡೌನ್ಸ್ ಬರುವಾಗ ಮಿಸ್ ಆಗಿಬಿಟ್ಟು ನಮ್ಮ ಕೈಯಿಂದ ಜಾರಿ ಬಿದ್ದೋಗ್ತಾ ಇರುತ್ತೆ. ಆ ರೀತಿ ನನಗೂ ಒಂದು ಸರಿ ಜಾರಿ ಬಿದ್ದೋಗಿದೆ. ನಾನು ಆಟೋದಲ್ಲಿ ಹೋಗುವಾಗ ಮೊಬೈಲಲ್ಲಿ ಮಾತಾಡ್ಕೊತಾ ಇದ್ದೆ, ಜಾರಿ ಬಿದ್ದೋಗಿದೆ. ನಾನು ಏನಾದರೂ ನನ್ನ ಬೈಕ್ಸು ಏನೂ ಬರಲಿಲ್ಲ, ಇಲ್ಲಾಂದರೆ ಬೈಕ್ಸ್ ಏನಾದರೂ ಬಂದಿದ್ದರೆ ನನ್ನ ಫೋನೆಲ್ಲ ಸ್ಕ್ರ್ಯಾಚ್ ಆಗೋದು ಒಡೆದೋಗ್ತಾ ಇತ್ತು. ಅದೊಂದು ಅದೃಷ್ಟ ಅಷ್ಟೇ. ಆ ರೀತಿ ಇದ್ದಾಗ ನೀವು ಸಿಂಪಲಾಗಿ ಈ ರೀತಿ ರಬ್ಬರ್ ಬ್ಯಾಂಡನ್ನು ನಿಮ್ಮ ಫೋನ್ಗೆ ಹಾಕ್ಕೊಂಬಿಡಿ. ನೀವು ಯಾವತ್ತಾದರೂ ಮಾತಾಡುವಾಗ ಈ ರೀತಿ ಮೊಬೈಲ್ಗೆ ರಬ್ಬರ್ ಬ್ಯಾಂಡ್ ಇರುತ್ತೆ. ಸೊ ನಿಮ್ಮ ಮೊಬೈಲ್ ಕೆಳಗಡೆ ಬಿದ್ದರೂ ಕೂಡ ಒಡೆದೋಗೋದಿಲ್ಲ, ಗ್ಲಾಸ್ ಏನು ಒಡೆದೋಗಿಲ್ಲ, ಮತ್ತು ನಮ್ಗೆ ಗ್ರಿಪ್ ಕೂಡ ಸಿಗುತ್ತೆ ಮೊಬೈಲು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನನಗಂತೂ ಈ ಮೊಬೈಲ್ ಟಿಪ್ಪು ತುಂಬಾ ಇಷ್ಟ ಆಗಿದೆ. ನಾನು ಯಾವತ್ತಾದರೂ ಬೈಕಲ್ಲೋ ಇಲ್ಲಾಂದರೆ ಆಟೋದಲ್ಲೋ ಹೋದಾಗ ಈ ರೀತಿ ಮೊಬೈಲ್ಗೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊತೀನಿ. ಬೈ ಮಿಸ್ಸಾಗಿ ಜಾರ್ ಬಿದ್ದೋದ್ರು ಕೂಡ ರಬ್ಬರ್ ಬ್ಯಾಂಡ್ ಇರುತ್ತೆ, ಸೊ ನಮ್ಮ ಕೆಳಗಡೆ ಬಿದ್ದೋಗೋದಿಲ್ಲ. ನಮಗೆ ರಬ್ಬರ್ ಅನ್ನೋದು ಗ್ರಿಪ್ಪಾಗಿರುತ್ತೆ, ಸೊ ನಮ್ಮ ಮೊಬೈಲ್ ಜಾರಿ ಬಿದ್ದೋಗ್ದಿರ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 3, ನಾವು ಕುಕ್ಕರಲ್ಲಿ ಏನಾದರೂ ಸ್ಟ್ಯಾಂಡ್ ಇಟ್ಬಿಟ್ಟು ಮತ್ತು ಏನಾದರೂ ನಮ್ಮ ಕೇಕ್ಸ್ ಆಗಿರ್ಬೋದು ಏನಾದರೂ ನಾವು ಮಾಡುವಾಗ ಈ ರೀತಿ ಸ್ಟ್ಯಾಂಡನ್ನು ಯೂಸ್ ಮಾಡ್ತಾ ಇರ್ತೀವಿ. ಸ್ಟ್ಯಾಂಡ್ ಇದ್ದರೆ ಪರವಾಗಿಲ್ಲ, ಸ್ಟ್ಯಾಂಡ್ ಇಲ್ದಿರೋರು ಯಾವ ರೀತಿ ಮಾಡ್ತಾರೆ ಅದಕ್ಕೋಸ್ಕರ ನಿಮಗೆ ಒಂದು ಟಿಪ್ಪನ್ನು ಯೂಸ್ ಮಾಡ್ತಾ ಇರ್ತೀನಿ. ನಿಮ್ಮ ಮನೇಲಿರುವಂಥ ಸ್ಪೂನ್ಸನ್ನೆಲ್ಲ ಈ ರೀತಿ ಕ್ಲೀನಾಗಿ ಜೋಡಿಸ್ಕೊಂಬಿಡಿ, ಸುಟ್ಟು ಈ ರೀತಿ ರೌಂಡಾಗಿ ಜೋಡಿಸ್ಕೊಂಬಿಡಿ. ಅದ್ರ ಮೇಲೆ ನಾವೇನು ಬಾಕ್ಸ್ ಏನು ಬೌಲನ್ನು ನಾವು ಕುಕ್ಕರಲ್ಲಿ ಇಟ್ಟು ಮಾಡಬೇಕಂದಿತ್ತು ಆ ಬೌಲನ್ನು ಈ ರೀತಿ ಸ್ಪೂನ್ಸ್ ಮೇಲೆ ಇಟ್ಬಿಡಿ. ಒಂದು ಸ್ಟ್ಯಾಂಡ್ ರೆಡಿ ಆಯಿತು. ಈ ರೀತಿ ನೀವು ಮಾಡೋದ್ರಿಂದ ನಮ್ಮ ಕೆಲಸ ಕೂಡ ತುಂಬ ಈಸಿಯಾಗಿರುತ್ತೆ. ಸ್ಟ್ಯಾಂಡ್ಗೋಸ್ಕರ ಹುಡ್ಕೋಷ್ಟು ಇರೋದಿಲ್ಲ, ಸ್ಟ್ಯಾಂಡ್ ಕೂಡ ನಾವು ತಗೋಬೇಕನ್ನೋದು ಇರೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ವರ್ಕ್ ಆಗುತ್ತೆ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಟಿಪ್ ನಂಬರ್ 4, ನಾವು ಬಾಚಣಿಗೆಯನ್ನು ಈ ರೀತಿ ನಾವು ಫಸ್ಟು ಏನು ಇಲ್ದಿರ ಇರುವಾಗ ಬಾಚಣಿಗೆಯನ್ನು ಕ್ಲೀನ್ ಮಾಡೋದಕ್ಕಂತ ಬ್ರಷಸ್ಸನ್ನು ಈ ರೀತಿ ಯೂಸ್ ಮಾಡ್ತಾಯಿದ್ವಿ. ಅದೇ ಓಲ್ಡ್ ಟಿಪ್ಪನ್ನು ನಿಮಗೆ ಈ ರೀತಿ ತೋರಿಸ್ತೀನಿ. ನಮ್ಮ ಬ್ರಷಸ್ ಓಲ್ಡ್ ಆಗಿರೋಂಥ, ವೇಸ್ಟ್ ಆಗಿರೋಂಥ ಬ್ರಷಸ್ ಇರುತ್ತಲ್ಲ, ಆ ಬ್ರಷನ್ನು ಈ ರೀತಿ ನಾವು ಬಾಚಣಿಗೆಯಲ್ಲಿ ಯೂಸ್ ಮಾಡ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದರಲ್ಲಿರುವಂಥ ಡಸ್ಟು ಎಲ್ಲ ಏನಿದೆ ಅದೆಲ್ಲ ಕ್ಲೀನಾಗೆ ಬಂದ್ಬಿಡುತ್ತೆ. ನೋಡಿ ತೋರಿಸ್ತೀನಿ ನಾನು ಬ್ರಷ್ ಮೇಲೆ ಎಷ್ಟೊಂದು ಗಲೀಜಿದೆ ಅಂತ. ಚೆನ್ನಾಗಿ ಕ್ಲೀನಾಗೆ ಬಂದ್ಬಿಟ್ಟಿದೆ. ಬ್ರಷ್ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿದೆ, ಬಾಚಣಿಗೆ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಬ್ರಷ್ ಎಲ್ಲ ಗಲೀಜೆಲ್ಲ ಕ್ಲೀನಾಗೆ ಬಂದ್ಬಿಟ್ಟಿದೆ. ಟಿಪ್ ನಂಬರ್ 5, ನಾವು ಬ್ರಷಸ್ಸು ಒಂದೇ ಥರದ ತಗೊಂಡೋವಾಗ ಈ ರೀತಿ ಕಲ್ಲರು ಸೇಮ್ ಇರುತ್ತೆ, ಮತ್ತು ಇದೇ ಇರುವಾಗ ತುಂಬಾ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಮಕ್ಳಿಗಂತೂ ನನ್ನ ಬ್ರಷು ನನ್ನ ಬ್ರಷ್ ಅಂತ ಕಾಟ ಮಾಡೋದು, ಗಲಾಟೆ ಆಗೋದು ಈ ರೀತಿ ಆಗ್ತಾ ಇರುತ್ತೆ. ನಮ್ಗೆ ಕೂಡ ಒಂದೊಂದು ಟೈಮಲ್ಲಿ ಕನ್ಫ್ಯೂಸ್ ಆಗುತ್ತೆ, ನಮ್ಮ ಬ್ರಷ್ ಯಾವುದು ಬೇರೆಯವ್ರದ್ದು ಯಾವುದು ಅಂತ. ಆ ರೀತಿ ಕನ್ಫ್ಯೂಷನ್ ಆಗದಿರ ನಾನು ಒಂದೆರಡು ಟಿಪ್ಸನ್ನು ನಿಮಗೆ ತೋರಿಸಿದ್ದೀನಿ. ಒಂದು ಟಿಪ್ ಬಂದುಬಿಟ್ಟು, ಈ ರೀತಿ ನಿಮಗೆ ಬೇಗ ಸಿಗಬೇಕಂದ್ರೆ ಒಂದು ರಬ್ಬರ್ ಬ್ಯಾಂಡನ್ನು ನಿಮ್ಮ ಬ್ರಷ್ಗೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮ್ಮ ಬ್ರಷ್ಷು ತುಂಬ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಮನೆಯಲ್ಲಿರೋಂಥ ನೈನ್ ಪಾಲಿಷ್ ಇರುತ್ತಲ್ಲ, ನೈನ್ ಪಾಲಿಷ್ ಇರ್ಬೋದು, ಇಲ್ಲಾಂದರೆ ಸ್ಟಿಕ್ಕರ್ಸ್ ಆಗಿರ್ಬೋದು, ಕಲರ್ ಕಲರ್ ಸ್ಟಿಕ್ಕರ್ಸ್ ಇರುತ್ತಲ್ಲ, ಅದರಲ್ಲಿ ಒಂದು ನೈನ್ ಪಾಲಿಷನ್ನು ಈ ರೀತಿ ಒಂದು ಬ್ರಷ್ಗೆ ನಾವು ಅಂಟಿಸ್ಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ನಮ್ಮ ಬ್ರಷ್ ಯಾವುದು ಬೇರೆಯವ್ರ ಬ್ರಷ್ ಯಾವುದು ಅಂತ ಕ್ಲೀನಾಗಿ ನಮಗೆ ಗೊತ್ತಾಗುತ್ತೆ. ಮತ್ತು ನೀವು ನೈನ್ ಪಾಲಿಷ್ ಇಲ್ದಿರೋರು ಸ್ಟಿಕ್ಕರ್ ಆದರೂ ಇಟ್ಕೋಬೋದು, ತುಂಬ ಚೆನ್ನಾಗಿ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿದ್ರಲ್ಲ, ಇವತ್ತಿಗೆ ಇಷ್ಟೇ ಟಿಪ್ಸು. ನಿಮಗೆ ಈ ಟಿಪ್ಸ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಮುಂದೆ ನಾನು ಏನು ವೀಡಿಯೋಸ್ ಇಡ್ತೀನಿ ಅಂತ ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.